ವೈಯಾಲಿಕಾವಲ್ ನಾಗರಿಕರು ಮತ್ತು ಸ್ನೇಹಿತರು ಹಾಗೂ ಅಂಬೇಡ್ಕರ್ ಸೇನೆ ಮತ್ತು ಅಂಬೇಡ್ಕರ್ ಭೀಮಾ ಕೊರೆಗಾವ್ ಯುವ ಸೇನೆ ವತಿಯಿಂದ ಸಂವಿಧಾನ ಶಿಲ್ಪಿ ಸಂವಿಧಾನ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಎಲ್ಲ ಮಕ್ಕಳಿಗೆ ಕ್ರಿಕೆಟ್ ಸೆಟ್, ಬ್ಯಾಟ್, ವಿಕೆಟ್ಗಳು, ಕ್ಯಾರಂ ಬೋರ್ಡ್, ಶಟಲ್ ಕಾಕ್, ಪುಸ್ತಕ, pencil, colour pencil, geometry box ಹಾಗೂ ಇನ್ನು ಅನೇಕ ಆಟದ ವಸ್ತುಗಳನ್ನು ಮಕ್ಕಳಿಗೆ ವಿತರಣೆ ಮಾಡಲಾಯಿತು. ಹಾಗೂ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಂತಹ ವಿಜೇತರಿಗೆ ಮೊದಲನೇ, ಎರಡನೇ ಮತ್ತು ಮೂರನೇ ಬಹುಮಾನವಾಗಿ ಪ್ರೋತ್ಸಾಹಧನ ನೀಡಲಾಯಿತು. ಹಾಗೂ ವಿಶೇಷವಾಗಿ ಇದೇ ತಿಂಗಳು 18ನೇ ತಾರೀಕಿನಂದು ಬಹು ನಿರೀಕ್ಷಿತ ಕೋರಾ ಚಿತ್ರದ ಪ್ರಮೋಷನ್ ಮಾಡಿ ಪಿ ಮೂರ್ತಿರವರಿಗೆ ಜೈಕಾರ ಕೂಗಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಬೇಡ್ಕರ್ ಸೇನೆಯ ಯುವ ಘಟಕ ಅಧ್ಯಕ್ಷರು ಎಂ ಸುರೇಶ್ ರವರು ಮತ್ತು ಪ್ರೇಮ್ನಾಥ್ ಸೂರಿ, ಜೈಕುಮಾರ್, ಮಂಜುನಾಥ್, ವಿಶ್ವನಾಥ್, ಪ್ರಭಾಕರ್, ವಿಜಿ, ಮುರಳಿ, ಗಣೇಶ್, ಸೂರ್ಯ ಮತ್ತು ರಾಮಕುಮಾರ್ ಅವರು ಪಾಲ್ಗೊಂಡರು.
ಏನು ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜನ್ಮದಿನದ ಅಂಗವಾಗಿ ನಮ್ಮ ವೈಯಾಲಿಕಾವಲ್ ಎನ್ ಬ್ಲಾಕಿನ ನಾಗರಿಕರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಸ್ಫೂರ್ತಿಯಾಗಿ ತಗೊಂಡು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಇವತ್ತು ಏನು ಮಕ್ಕಳಿಗೆ ಬುಕ್ಸ್ ಕೊಡೋ ಒಂದು ಕಾರ್ಯಕ್ರಮ ಆಗಲಿ, ಕ್ರಿಕೆಟ್ ಬ್ಯಾಟ್ ಕೊಡೋದಾಗಲಿ, ಇದೆಲ್ಲನೂ ಕೂಡ ಒಂದು ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯ ಮೂಲಕ ನಾವು ಒಂದು ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಇದೊಂದು ಹಬ್ಬದ ವಾತಾವರಣ ನಾವೆಲ್ಲ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ವಿಷವನ್ನು ಕುಡಿದು ನಮ್ಗೆ ಅಮೃತವನ್ನು ಕೊಟ್ಟಿದ್ದಾರೆ. ಯಾತಕ್ಕಂತ ಹೇಳಿದ್ರೆ, ಈ ಸಮಾಜದಲ್ಲಿ ಇವತ್ತು ನಾವೆಲ್ಲ ದಲಿತರು ಹೋಗ್ಬೇಕಾದ್ರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಕಾರಣ ಅಂತ ಹೇಳ್ತೀನಿ. ಯಾತಕ್ಕಂದ್ರೆ ನಾವು ಎಷ್ಟೇ ಗುಡಿ, ಗೋಪುರ, ಮಂದಿರ, ಮಸೀದಿ ಎಲ್ಲಿ ಬೇಕಾದ್ರೆ ಹೋಗ್ಬೋದು ನಾವು ಈ ದೇಶದಲ್ಲಿ. ಅದಕ್ಕೆ ಸಮಾನತೆ ಹಕ್ಕು ಕೊಟ್ಟಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಗಿರ್ಬೇಕಂದ್ರೆ ಎಲ್ಲ ಮನೆಗಳಲ್ಲಿ ಇಕ್ಕಿ ಪೂಜೆ ಮಾಡುವಂಥ ಒಂದು ಸ್ಥಿತಿಯಲ್ಲಿ ನಾವೆಲ್ಲ ಇರಬೇಕು. ಆಲ್ರೆಡಿ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿ ವರ್ಷ ಇಡೀ ಎಲ್ಲ ನಾವು ಇರೋ ಸಾಯೋ ತನಕ ಈ ಅಂಬೇಡ್ಕರ್ ಜಯಂತಿಯನ್ನು ನಾವು ಕಾಲಾಂತರ ಮಾಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ್.
ಏನು 18ನೇ ತಾರೀಕು ಬಹು ನಿರೀಕ್ಷಿತ ಚಿತ್ರ ಕೋರಾ ಚಿತ್ರ ಬಿಡುಗಡೆ ಆಗ್ತದೆ, ಏನ್ ಹೇಳ್ತಾರೆ ಸರ್?
ಸರ್, ನಮ್ಮ ಹೇಳ್ಬೇಕಾದ್ರೆ ನನ್ನ ಗುರುಗಳು, ನನ್ನ ಆರಾಧ್ಯ ದೈವ ಪಿ ಮೂರ್ತಿ ಅಣ್ಣನವರು. ಏನಿವತ್ತು ಇದೆ 18ನೇ ತಾರೀಕು ಕೋರಾ ಎಂಬ ಮೂವಿ, ಒಬ್ಬ ದೀನ ದಲಿತ ನಾಯಕರವರು. ಯಾಕಂದ್ರೆ ಅವ್ರ ತಂದೆ ಚಪ್ಪಲಿ ಒಲ್ಲಿ ಇವತ್ತು ಈ ಮಟ್ಟಿಗೆ ಅವ್ರು ಬೆಳೆದಿದ್ದಂದ್ರೆ ನಾವೆಲ್ಲರೂ ಕೂಡ ಅದನ್ನ ನೋಡಿ ಹೆಮ್ಮೆ ಪಡುವಂಥ ವಿಷಯ. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಂತ ಒಂದು ಹೋರಾಟದ ಹುಲಿ ಅಂತಾನೆ ಹೆಸರುವಾಸಿಯಾದಂಥದ್ದು ಪಿ ಮೂರ್ತಿಯವರು. ಯಾತಕ್ಕಂದ್ರೆ ಇವತ್ತು ಅಷ್ಟೊಂದು ಹೋರಾಟ ಮಾಡಿ ಇವತ್ತು ಒಬ್ಬ ಚಲನಚಿತ್ರ ನಟರು, ಒಬ್ಬ ನಿರ್ಮಾಪಕರು ಅಂತ ಹೇಳಕ್ಕೆ ನಮ್ಮ ಇಡೀ ಸಮಾಜಕ್ಕೇನೆ ಒಂದು ಒಳ್ಳೆಯ ಒಂದು ಹೆಸರಾಗಿದೆ. ಯಾತಕ್ಕಂದ್ರೆ ನಮ್ಮಲ್ಲೂ ಕೂಡ ಇಂಥ ಪ್ರತಿಭೆಗಳಿದೆ, ನಮ್ಮಂತೂ ಕೂಡ ಬೆಳೆಸ್ತಂಥವ್ರು, ನೂರಾರು ಅಧ್ಯಕ್ಷರನ್ನ ಹುಟ್ಟಾಕಿದಂಥವ್ರು ಪಿ ಮೂರ್ತಿಯವರು. ಹಾಗಾಗಿ ಆ ಸಿನಿಮಾ 100 ದಿನ ಶತೋತ್ಸವ ಆಗಲಿ ಎಂದು ನಮ್ಮ ಎಲ್ಲ ಇಡೀ ವೈಯಾಲಿಕಾವಲ್ ಏನ್ ಬ್ಲಾಕ್ ನಾಗರಿಕರು ಸೇರಿ ನಾವು ಅವರಿಗೆ ಸಪೋರ್ಟ್ ಮಾಡುವ ಮೂಲಕ ಮತ್ತು ಆ ಪಿಕ್ಚರ್ಗೆ ಥಿಯೇಟರ್ ಹೋಗುವಂಥ ಮೂಲಕ ನಾವೆಲ್ಲರೂ ಕೂಡ ಆ ಮೂವಿನ ಒಂದು ಒಳ್ಳೆ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮೂರ್ತಿಯಣ್ಣ, ಜೈ ಅಂಬೇಡ್ಕರ್, ಜೈ ಸಂವಿಧಾನ್, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಭೀಮ್.
ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಯುಗಪುರುಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಇವತ್ತು ಸಂವಿಧಾನವನ್ನು ಸರ್ವ ಜನಾಂಗಕ್ಕೂ ಸಂವಿಧಾನವನ್ನು ಬರೆದಂಥ ಏಕೈಕ ಯುಗಪುರುಷ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಋಣ ತೀರಿಸಬೇಕಾಗಿದ್ದ. ನಮ್ಮ ದಲಿತರ ಕುಟುಂಬದಲ್ಲಿ ನಾವು ಹುಟ್ಟಿರೋದ್ರಿಂದ ಅವ್ರಿಗೆ ಋಣ ತೀರ್ಸಕ್ಕೆ ನಾವು ಯಾವ ಜನ್ಮದಲ್ಲಿ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಸ್ನೇಹಿತ ಹೇಳ್ದ, ವಿಷ ಕುಡಿದ್ಬಿಟ್ಟು ನಮ್ಗೆ ಅಮೃತ ಕೊಟ್ಟಿದ್ದಾರೆ ಅಂತ. ಅವ್ರು ವಿಷ ಕುಡ್ದು ಅಮೃತ ಕೊಟ್ಟಿಲ್ಲ, ನಮ್ಗೆ ವಿದ್ಯೆ ಕೊಟ್ಟು ದೇಶದಲ್ಲಿ ಸಮಾನತೆ, ಎಲ್ಲಾ ಜಾತಿ ಜನಾಂಗಕ್ಕೂ ನಾವು ಏನು ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು ಅನ್ನೋ ಒಂದು ಯುಗಪುರುಷ ಅಂಬೇಡ್ಕರ್ ಜಯಂತಿ ಅವ್ರನ್ನ ನಾವು ಇವತ್ತು ಸ್ಮರಿಸ್ತಾ ಅವರಿಗೆ ಅಂಬೇಡ್ಕರ್ ಜಯಂತಿ ಬಗ್ಗೆ ನಾವು ತುಂಬಾ ಕಾಳಜಿ ಇಟ್ಕೊಂಡು ಎಲ್ಲಾ ಮಕ್ಕಳು ಇಲ್ಲಿರೋ ಪ್ರತಿಭೆಗಳೆಲ್ಲರೂ ದೊಡ್ಡವರಾಗಬೇಕು, ಅಂಬೇಡ್ಕರ್ ತರ ದೊಡ್ಡ ಒಂದು ದಾರಿದೀಪವಾಗಿ ಬೆಳಿಬೇಕು ಅಂತ ಇವತ್ತೊಂದು ಕ್ರೀಡೆ ಆಗಲಿ, ಹಾಗೆ ಪುಸ್ತಕ ಆಗಲಿ, ಮತ್ತೆ ಇನ್ನೊಂದು ವ್ಯವಸ್ಥೆ ಆಗಲಿ, ರಂಗೋಲಿ ಸ್ಪರ್ಧೆ ಆಗಲಿ, ನಮ್ಮ ಹೆಣ್ಮಕ್ಳಿಗೆ ಬಹಳ ಸ್ಫೂರ್ತಿ ಅಂಬೇಡ್ಕರ್ ಜಯಂತಿ ಇವತ್ತು ನಮಗೆಲ್ಲ ದಾರಿದೀಪವಾಗಿದ್ದಾರೆ. ನಾವು ಅವ್ರನ್ನ ಯಾವತ್ತೂ ಜನ್ಮದಲ್ಲಿ ಇನ್ನು 7 ಜನ್ಮ ಅಲ್ಲ 16 ಜನ್ಮ ಎತ್ತಿದ್ರು ನಾವು ಈ ಜನ್ಮದಲ್ಲಿ ಈ ಜಾತಿಯಲ್ಲಿ ಹುಟ್ಟಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ನಾವೆಲ್ಲ ಇವತ್ತು ಯಾವುದ್ರಲ್ಲಾದ್ರೂ ಕಡಿಮೆ ಇದೀವಿ ಅಂದ್ರೆ ನಾವು ಯಾವ್ದ್ರಲ್ಲಿ ಕಡಿಮೆ ಇಲ್ಲ. ನಾವು ಸರ್ವ ಜನಾಂಗಕ್ಕೂ ನಾವು ಧೈರ್ಯವಾಗಿ ಮುಂದೆ ನುಗ್ಗುತ್ತಾ ನಮ್ಮಂಥ ಶಕ್ತಿ ಇದೆ. ಇವತ್ತು ಯಾವುದೋ ಒಂದು ಚಿತ್ರ ಮಾಡಿದ್ದಾರೆ, ಕೋರಾ ಚಿತ್ರ ಅಂದ್ರೆ ನೋಡಿ, ದಲಿತರ ಕುಟುಂಬದಲ್ಲಿ ಒಬ್ಬರು ಬಂದು ಪ್ರತಿಭೆ ಒಂದು ಕೋರಾ ಚಿತ್ರ ಮಾಡಿದ ಅಂದ್ರೆ ನಮಗೆಲ್ಲ ಹೆಮ್ಮೆನೆ. ನಾವೆಲ್ಲ ಅದನ್ನ ನಿಜವಾಗ್ಲೂ ಒಪ್ಕೋಬೇಕು. ಅದನ್ನ ನಾವು ಒಪ್ಕೋತೀವಿ. ಇವತ್ತು ಅಂಬೇಡ್ಕರ್ ಜಯಂತಿ ದಿನ ಎಲ್ಲರೂ ನಮ್ಮ ಮಕ್ಕಳು, ನಮ್ಮ ದಲಿತರು, ನಾವೆಲ್ಲರೂ ಇವತ್ತು ನಾವು ಹೇಳ್ಬೇಕಂತ ದಲಿತರು ಅಂತ ಹೆಮ್ಮೆ ಹೇಳ್ಕೊತಾ ಇದ್ದೀವಿ. ಇವತ್ತು ಎಲ್ಲರಿಗೂ ಅಂಬೇಡ್ಕರ್ ಜಯಂತಿ ದಿನ ಶುಭ ಹಾರೈಸ್ತಾ, 137ನೇ 134ನೇ ಜನ್ಮದಿನೋತ್ಸವ ಎಲ್ಲ ಶುಭ ಹಾರೈಸ್ತಾ ನಾವೆಲ್ಲರಿಗೂ ಜೈ ಭೀಮ್, ಜೈ ಅಂಬೇಡ್ಕರ್.
ಬಂಧುಗಳೇ, ಇವತ್ತೇನು ನಾವು 134ನೇ ಹುಟ್ಟುಹಬ್ಬದ ಅಂಬೇಡ್ಕರ್ ಅವರ ಆಚರಣೆ ಮಾಡ್ತಾ ಇದೀವಿ. ಇಡೀ ದೇಶದಂತ ಆಚರಣೆ ಮಾಡ್ತಾ ಇದೀವಿ. ಒಂದು ಮಾತೇನಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದೀಪದ ಕೆಳಗಡೆ ಓದ್ದವರು, ಶೋಷಿಸೋದಕ್ಕೆ ಒಬ್ಬ ನಾಯಕರವರು. ಇವತ್ತು ನಾವೇನು ನಾಲ್ಕು ಜನ ಮುಂದೆ ನಾವು ನಿಂತ್ಕೊಂತೀವಿ ಅಂದರೆ ಅದು ಅಂಬೇಡ್ಕರ್ ಮುಂದೆಯಿಂದ. ಇವತ್ತೇನು ಸಂವಿಧಾನ ಬರೆದಿದ್ದಾರೆ, ಗಂಡನಿಗೆ ಸರಿ ಸಮಾನ ಹಕ್ಕು ಇರಬೇಕು ಲೇಡೀಸ್ಗಳಿಗೆ ಮಾಡಿದ್ದು ಮೊದಲನೇ ವ್ಯಕ್ತಿ ಅಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದರಿಂದ ನಾವು ಹೇಳ್ತಾ ಇದ್ವಿ, ಅಂಬೇಡ್ಕರ್ ಜೈ ಭೀಮ್, ಜೈ ಗೀತಾ.